ಸೊ ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತಂದರೆ, ಅಕ್ಕಿನ ಹೆಂಗೆ ಮಸ್ತಿ ಮಾಡೋದು ಅಂತ ಎಲ್ಲ ಹೇಳ್ಕೊಡ್ತೀನಿ. ಯಾರು ಮೊದಲನೇ ಸರಿ ಜಾಯ್ನ್ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ನ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ಏನಪ್ಪ ನೋಟಿಫಿಕೇಷನಲ್ಲಿ ನಿಮಗೆ ಬರುತ್ತೆ. ಈಗ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ ಬನ್ನಿ ಫ್ರೆಂಡ್ಸ್. ಹಂಗೆ ವೆದರು ನೋಡ್ಬೋದು, ಫುಲ್ಲು ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರ ಐತೆ, ನೋಡ್ತಿದ್ದೀರಾ. ಮಳೆ ಒಂದು ಸ್ವಲ್ಪ ಸ್ವಲ್ಪನೇ ಬರ್ತಿದೆ. ಈಗ ಬನ್ನಿ ಅಕ್ಕಿನ ತೆಗಿಯೋದು. ನೋಡಿ, ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಿದ್ದಾವೆ. ಈಗ ನಾ ಈಗ ಫಸ್ಟು ಈ ಅಕ್ಕಿನ ಎತ್ತಿ ಆರ್ಸೋದ, ಆಮೇಲೆ ಎಲ್ಲ ಅಕ್ಕಿನ ಆಚೆ ಬಿಟ್ಟು ಹೇಳ್ಕೊಡ್ತೀನಿ ಏನು ಮಾಡಬೇಕು ಮಸ್ತಿ ಬರಲಿ ಬರಬೇಕಂತ. ಈಗ ಬನ್ನಿ ಫ್ರೆಂಡ್ಸ್, ಈಗ ಡೋರ್ನ ಹಾಕ್ಬಿಡೋದ, ಇಲ್ಲ ಅಂದರೆ ಜೊತೆ ಆಗ್ಬಿಡ್ತವೆ. ಈಗ ನೋಡಿ, ಎಲ್ಲ ಸಿಂಗಲಲ್ಲೇ ಐತೆ. ಬನ್ನಿ ಈಗ ಅಕ್ಕಿನ ಇಟ್ಕೊಂಡಿದ್ದೀವಿ. ಈಗ ಎಸ್ತಿದ್ದೀನಿ, ಬೆಳಗ್ಗೆನೇ ಎಸ್ತಿದ್ದೆ, ಇವಾಗೂ ಎಸ್ತಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ನೋಡಿ, ಅಕ್ಕಿ ಅಲ್ಲಾಡ್ತಿದೆ. ಈಗ ಅಕ್ಕಿನ ಒಂದೊಂದಾಗಿ ತೆಗ್ದು ಆಚೆ ಎಲ್ಲ ಹೇಳ್ತೀನಿ ನಿಮಗೆ. ನೋಡಿ, ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಿ. ಇವತ್ತು ಅಕ್ಕಿ ಹೈಟಲ್ಲಿ ಹೋಗೈತೆ, ನೋಡೋದ ಏನು ಮಾಡುತ್ತೆ ನೋಡಿ. ನೋಡಿ, ಇಲ್ಲಿ ಮನೆ ಮೇಲೆ ಆರ್ತಾ ಐತೆ. ನಾನು ಅಕ್ಕಿ ಬೇರೆ ಬಿಟ್ಟಿದ್ದೀನಿ. ಅಕ್ಕಿ ಒಂದು ಸ್ವಲ್ಪ ರೆ ಸೊ ಫ್ರೆಂಡ್ಸ್, ಏನಪ್ಪ ಅಕ್ಕಿ ಇಳೀತು, ಏನು ವೀಡಿಯೋ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ಇಲ್ಲೇ ನಮ್ಮ ಪಕ್ಕದಲ್ಲೇ ಇಲ್ಲಿ ಮಸೀದಿ ಇದೆ, ಮಸೀದಿಲಿ ಇದು ಪ್ರೇಯರ್ ನಡೀತೈತೆ ಅಂತ ವೀಡಿಯೋ ಆಫ್ ಮಾಡಿ ಈಗ ಆನ್ ಮಾಡಿದ್ದೀನಿ. ಅಕ್ಕಿ ಆಗಲೇ ಇಳ್ದೆ ಇಳ್ದಿ ಇಳ್ದೈತೆ, ಏನಪ್ಪ ಕಿತ್ತಾಡುತ್ತೆ ಅಂತ ಇಲ್ಲಿ ಉಡಾನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ, ಏನು ಮಾಡಬೇಕು ಮಸ್ತಿ ಜಾಸ್ತಿ ಮಾಡ್ಬೇಕಂತ ಅಂದರೆ ಅಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಈಗ ಇಲ್ಲಿ ನೋಡ್ತಿದ್ದೀರಾ, ಏನಪ್ಪ ಹೆಸ್ರು ಕಾಳು ನೋಡ್ತಿದ್ದೀರಾ, ಹೆಸ್ರು ಕಾಳು ಮತ್ತು ಇದು ಕಡಲೆಕಾಳು ನೆನೆಸಿಕ್ಕಿದ್ದೀನಿ ಸ್ವಲ್ಪ ಇವತ್ತು ಕೊಡೋಣ ಅಂತ. ಹೆಸ್ರು ಕಾಳನ್ನ ಏನಪ್ಪ ನೆನೆಸಿಡಿ ಈ ಥರ ಕಡಲೆಕಾಳು ಥರ, ಆದರೆ ಒಂದು ದಿವಸ ಫುಲ್ಲು ನೆನೆಸಿಡಿ, ಆಗ ಫುಲ್ಲು ಕೊಬ್ಬೆಲ್ಲ ಬರುತ್ತೆ. ಆಗ ಹಕ್ಕಿಗಳಿಗೆ ಡೈಲಿ ಕೊಟ್ಕೊಬನ್ನಿ, ಆಗ ಮಸ್ತಿಗೆ ಎಲ್ಲ ಬರುತ್ತೆ.
ಈಗ ನಾನು ಕಡಲೆಕಾಳು ಹಾಕಲ್ಲ, ಬನ್ನಿ, ಬೇಡ. ಈಗ ನಪ್ಪ ಅಲ್ಲಿ ನೋಡಿ ಬ್ರೀಡ್ ಮಾಡ್ತಾ ಹೋಗ್ತೈತೆ, ಬ್ರೀಡ್ ಮಾಡ್ತಿಲ್ಲ. ನಮ್ಮ ಅಕ್ಕಿ ಎಲ್ಲ ಫುಲ್ಲು ಮಸ್ತಿಲೇ ಐತೆ. ಈಗ ಎಲ್ಲ ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಲ್ಲ, ಬ್ರೀಡ್ ಮಾಡ್ತಿಲ್ಲ. ಈಗ ಏನಪ್ಪ ಒಂದು ಜೊತೆ ಆಚೆ ಬಿಟ್ಟು ಇನ್ನೊಂದು ಜೊತೆ ಒಳಗಡೆ ಇಕ್ಕಿ ತೋರಿಸ್ತೀನಿ, ಹೀಟಲ್ಲಿ ಐತ ಮಸ್ತಿಲೈತ ಏನು ಅಂತ. ಈಗ ಇದು ಎರಡು ಅಕ್ಕಿನ ಒಳಗಡೆ ಇಕ್ಕಿ ಒಂದು ಜೊತೆ ಆಚೆ ಬಿಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ಎರಡು ಅಕ್ಕಿ ಎತ್ತಿ ಒಳಗಡೆ ಇಕ್ಕಿದ್ದೀನಿ. ಈಗ ಇವೆರಡು ನೋಡಿ ಮಸ್ತಿಲಿದೆ. ಬೆಳಗ್ಗೆ ಒಂದು ಎರಡು ಸಲ ಬ್ರೀಡ್ ಆಗೈತೆ. ಈಗ ಏನು ಮಾಡುತ್ತೋ ಗೊತ್ತಿಲ್ಲ, ನೋಡೋದ ಬನ್ನಿ. ನೋಡಿ ಗಂಡು ಮಸ್ತಿ ಮಾಡ್ತೈತೆ ನೋಡಿ, ಹಂಗೆ ಇರಿ, ಹಂಗೆ ಮಾಡುತ್ತೆ. ಯಾಕೋ ಇವತ್ತು ಎರಡು ಸಲ ಬ್ರೀಡ್ ಮಾಡ್ತಲ್ಲ, ಯಾಕೋ ಗೊತ್ತಾಯ್ತಿಲ್ಲ ಏನು ಮಾಡೋದು ಅಂತ. ಇವತ್ತು ಯಾಕೋ ಬ್ರೀಡೇ ಮಾಡ್ತಿಲ್ಲ, ವೀಡಿಯೋ ಮಾಡ್ತಿದ್ದೀನಿ ಅಂತ ಏನೋ ಅಪ್ಪ. ನೋಡಿ, ಬೇರೆ ಟೈಮಲ್ಲೆಲ್ಲ ಡೈಲಿ ಎರಡೆರಡು ಸಲ ನಾಲ್ಕು ಸಲ ಮಾಡ್ತಿರ್ತು ಬ್ರೀಡು, ಇವತ್ತು ಯಾಕೋ ಮಾಡ್ತಾನೆ ಇಲ್ಲ, ವೀಡಿಯೋ ಮಾಡ್ತಿದ್ದೀನಿ ಅಂತ. ನೋಡಿ ಇಲ್ಲಿ ಇಲ್ಲಿ ಬ್ರೀಡ್ ಮಾಡ್ತೈತೆ ಒಳಗಡೆ ಬಂದು ಗೇಟ್ ಒಳಗೆ ನೋಡ್ತಿದ್ದೀರಾ, ರೆಕ್ಕೆ ಎಲ್ಲ ಇದು ಮಾಡ್ಕೊತೈತೆ. ಈಗ ಏನಪ್ಪ ಕಿಸ್ ಕೊಟ್ರೇ ಏನಪ್ಪ ಬ್ರೀಡ್ ಮಾಡೋದು, ಇಲ್ಲಾಂದರೆ ಕಿಸ್ ಕೊಡ್ದಲೇ ಬ್ರೀಡ್ ಮಾಡಿದ್ರೆ ಮಸ್ತಿ ನೀಟಾಗಿ ಮೊಟ್ಟೆ ಫರ್ಟಿಲೈಸ್ ಆಗಲ್ಲ. ನೋಡಿ ಹಿಂಗೆ ಕಿಸ್ ಕೊಟ್ರೇ ಎಲ್ಲ ಇದಾಗೋದು. ಹ್ಞೂ ನೋಡಿ ಇಷ್ಟೇ. ಈ ಥರ ಈ ಥರ ಡೈಲಿ ಒಂದು ನಾಲ್ಕೈದು ಸಲ ಮಾಡಿಸಿ ಬೇಗ ಬೇಗ ಮೊಟ್ಟೆ ಎಲ್ಲ ಇಕ್ಕುತ್ತೆ. ಈಗ ಇನ್ನು ಅವೇ ಇನ್ನು ಅವೆರಡೂ ಬಿಡ್ತೀನಿ, ನೋಡ್ತೀರಾ, ಅದೂ ಬ್ರೀಡ್ ಆಗುತ್ತೆ. ಅವು ಫುಲ್ಲು ಮಸ್ತಿಲ್ಲ ಐತೆ. ಈಗ ಅವೆರಡು ಅಕ್ಕಿನೂ ಬಿಟ್ಟು ಬತ್ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಈಗ ಇವೆರಡು ಬಿಟ್ಟಿದ್ದೀನಿ ಇಲ್ಲಿ ಗೇಟ್ ಒಳಗೆ ಎಲ್ಲ ಮಸ್ತಿ ಬ್ರೀಡೆಲ್ಲ ಗೇಟ್ ಒಳಗೆ ಮಾಡ್ತಾಯಿದೆ. ಈಗ ಗಂಡು ಫುಲ್ಲು ಹಿಟ್ ಮಸ್ತಿಲಿದೆ, ಹೆಣ್ಣು ಮಸ್ತಿಲ್ಲ ಇದೆ, ಕೋಆಪ್ರೇಟ್ ಮಾಡ್ತಿಲ್ಲ ಅದಕ್ಕೆ. ನೋಡಿ ಎಣ್ಣೆ ಹೋಯ್ತು ಗಂಡ ಹತ್ರ, ಕಿಸ್ ಮಾಡ್ತೈತೆ ನೋಡಿ, ಕಿಸ್ ಮಾಡ್ತು. ಈಗ ಬ್ರೀಡ್ ಒಂದು ಮಾಡುತ್ತೆ ಮಾಡಬೇಕು. ಹೆಣ್ಣು ಬಗ್ತಾ ಇದೆ, ಗಂಡು ಎದ್ದಿ ಹಾಕ್ ಶಾಟೆ ಹಾಕ್ಬಿಡ್ತು.
ನೋಡಿ, ಈ ಥರ ಡೈಲಿ ಮಾಡಿಸ್ಕೊ ಬನ್ನಿ ಬ್ರೀಡು. ಮಸ್ತಿಲಿ ಬರ್ಬೇಕಂತ ಏನು ಮಾಡ್ಬೇಕಂತೆಲ್ಲ ಹೇಳಿದ್ದೀನಿ. ಈಗ ಎಲ್ಲ ಈಗ ಎಲ್ಲ ಹಕ್ಕಿನೂ ಬಿಡೋದು ಆಚೆಗಡೆ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲ ಹಕ್ಕಿನೂ ಬಿಟ್ಟಿದ್ದೀನಿ ನೋಡಿ. ಕಡಲೆಕಾಳು ಹಿಂಗೆ ಬೌಲ್ ಇಕ್ಕಿದ್ದೀನಿ, ಎಲ್ಲ ಇಲ್ಲೇ ಪಕ್ಕ ಬಂದ್ಬಿಟ್ಟೈತೆ. ಈಗ ಒಂದು ಸ್ವಲ್ಪ ಕಡಲೆಕಾಳು ಹಾಕೋಬಿಡೋದ ನೋಡಿ, ಇಷ್ಟು ಹಾಕೋದ ಕಡಲೆಕಾಳು. ನೋಡಿ ಹೆಂಗೆ ತಿಂತಿದೆ ನೋಡಿ, ಇದು ಬೌಲಿಗೆ ಬಂದ್ಬಿಡ್ತು. ಈಗ ಎಲ್ಲ ಇಲ್ಲಿ ಹಾಕ್ಬಿಡೋದ ಸಾಕು, ಒಂದು ಸ್ವಲ್ಪ ಹಾಕ್ಬಿಡೋದು, ಇನ್ನೊಂದು ಸ್ವಲ್ಪ. ಈ ಥರ ಆಚೆಗಡೆ ಎಲ್ಲ ಮೇಯಿಸಿ ಮಣ್ಣೆಲ್ಲ ತಿನ್ನಿಸಿ ಎಲ್ಲ ಚೆನ್ನಾಗೇ ಇರುತ್ತೆ ಹಕ್ಕಿಗಳು. ಇನ್ನು ಏನಾರ ಇನ್ಫಾರ್ಮೇಟಿವ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಕಮೆಂಟ್ ಹಾಕಿದ್ದೀರಾ ಒಬ್ಬರು, ಅದಕ್ಕೆ ಇವತ್ತು ಮಾಡಿ ಹಾಕಿದ್ದು ಹಾಕ್ತಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. Bye guys.